ಹೊಸ ವರ್ಷಕ್ಕೆ ಹೊಸ ಗಾಡಿಗಳನ್ನ ತೋರಿಸೋದ್ರ ಬದಲು ಹೊಸದೇನಾದರೂ ತೋರ್ಸೋಣ ಅಂತ ಬಂದಿದ್ದೀನಿ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to 90s Reality. ಗಾಡಿ ಅಂತ ಕನ್ಸ್ ಕಟ್ಕೊಂಡು ಗಾಡಿಗಳನ್ನ ತಗೊಳಕ್ಕೆ ದುಡ್ಡಿಲ್ಲದೆ ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿ ಬೈಕ್ ತಗೊಂಡಿರೋ ನಮ್ಮಂತ ಮಿಡ್ಲ್ ಕ್ಲಾಸ್ ಹುಡುಗರುಗಳಿಗೆ ನಾನು ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಆನೆ ನಡೆದಿದ್ದೆ ದಾರಿ ಅಂತಾರೆ, ಆದರೆ ನಾವು ಇವತ್ತು ನೋಡಕ್ಕೆ ಬಂದಿರೋ ಬೈಕು ಇದು ನಡೆದಿದ್ದು ರೋಡೆಲ್ಲ ದಾರಿನೇ. ಹೀರೋ ಅವರು ಮಾರ್ಕೆಟಿಂಗ್ ಮಾಡೋಷ್ಟು ಚೆನ್ನಾಗಿ ಗಾಡಿಗಳನ್ನ ಪ್ರೊಡಕ್ಷನಲ್ಲಿ ಕ್ಲಿಕ್ ಮಾಡಲ್ಲ. ಇವರು ಸುಮಾರು ವರ್ಷದ ಹಿಂದೆಗಡೆ ಫಸ್ಟ್ ಬಿಟ್ ಅಂತ ಆಫ್ ರೋಡಿಂಗ್ ಗಾಡಿ ಇಂಪಲ್ಸು, ಅದು ಅಷ್ಟೊಂದು ಕ್ಲಿಕ್ ಆಗಲಿಲ್ಲ. ಸುಮಾರು 3 ವರ್ಷ 4 ವರ್ಷದಿಂದ ಒಂದು ಗಾಡಿನ ಎಕ್ಸ್ಪಲ್ಸ್ ಅಂತ ಲಾಂಚ್ ಮಾಡ್ತಾರೆ, ತಕ್ಕ ಮಟ್ಟಿಗೆ ಕ್ಲಿಕ್ ಆಗುತ್ತೆ. ಅದೇ ಇನ್ಸ್ಪಿರೇಷನ್ ಮೇಲೆ ಇವರು ರ್ಯಾಲಿ ಎಡಿಷನ್ ಲಾಂಚ್ ಮಾಡ್ತಾರೆ.
ನನಗೆ ಹೀರೋ ಕಂಪ್ನಿಗಳಲ್ಲಿ ಮನ್ಸಿಗೆ ಮುಟ್ಟುವಂತ ಒಂದೇ ಒಂದು ವಿಷಯ ಅಂದ್ರೆ, ಎಂತೆಂತ ಬೈಕ್ಗಳು ಕಾಂಪಿಟೇಷನ್ ಕೊಡಕ್ ಬಂದ್ರು ಇವತ್ತಿಗೂ ಮಿಡ್ಲ್ ಕ್ಲಾಸ್ ಅವ್ರು ಅಫೋರ್ಡ್ ಮಾಡೋ ರೇಟ್ಗೆ ಇವ್ರು ಬೈಕ್ನ ಬಿಡ್ತಾರೆ.
ಈ ಗಾಡಿಯನ್ನು ನೋಡೋಕ್ಕೆ ಸ್ಲಿಮ್ ಆಗಿ ಶಿಲ್ಪ ಶೆಟ್ಟಿ ಥರ ಐತೆ, ಆದರೆ ಈ ಗಾಡಿ ಕೈಗೂ ಇಟ್ಕಲ್ಲ ಕಾಲ್ಗೂ ಇಟ್ಕಲ್ಲ. ಆದರೆ ಇವತ್ತು ಇಳಿದು ಅಳದೇ ಬಿಡೋಣ.
ಆಗಲ್ಲ ಆಗಲ್ಲ, ನಿಮ್ ಕೈಲಾಗಲ್ಲ.
ಈ ಗಾಡಿಲಿ ಕುತ್ಕೊಂಡು ಹೋಗ್ತಾ ಇದ್ರೆ ಯಾರ್ದೋ ಹೆಗ್ಲ ಮೇಲೆ ಕುತ್ಕೊಂಡು ಹೋಗ್ತಾ ಇದೀನಿ ಅನ್ನೋ ಫೀಲು ಗುರು. 885 mm ಐತೆ ಸೀಟ್ ಹೈಟು. ನಮ್ಮ ತಾಯಣ್ಣ ನಾನು ಓಡಿಸ್ತಾ ಇರೋದೇ ನನಗೊಂದು ದೊಡ್ಡ ಖುಷಿ ಇದನ್ನ.
ಕಟ್ಟುನಿಟ್ಟು ಕಾಕಿ ತೊಟ್ಟು ರಾಜನಂತೆ ಮೀಸೆ ಬಿಟ್ಟು ಪಾಪಿ ಜುಟ್ಟು ಜುಟ್ಟು ಮಾಡೋ ಕೆಂಪೇಗೌಡರೇ.
ರ್ಯಾಲಿ ಎಡಿಷನ್ ಅಲ್ಲಿ ಆಗಿರ್ಬೋದು, ನಿಮಗೆ ನಾರ್ಮಲ್ ಎಕ್ಸ್ಪಲ್ಸ್ 4 ವೀಲ್ ಆಗಿರ್ಬೋದು, ನಿಮಗೆ ಇರುವಂತ ಒಂದೇ ಒಂದು ಡಿಫಾಲ್ಟ್ ಅಂದ್ರೆ ಹೈವೇಲಿ ನಿಮಗೆ ಪವರ್ ಸ್ವಲ್ಪ ಕಡಿಮೆ ಅನ್ಸುತ್ತೆ. ಶೋರೂಮ್ ಅಲ್ಲಿ ಗಾಡಿ ತಗೊಳಕೋದಾಗ ಶೋರೂಮ್ ಅಲ್ಲಿ ಫಸ್ಟ್ ಕಿವಿಗಿಡುವಂತ ಫ್ಲವರ್ ಅಂದ್ರೆ ಮೈಲೇಜ್, ಆದ್ರೆ ಈ ಗಾಡಿ ನಿಮ್ಗೆ ಕಾಲಿಫ್ಲವರ್ ಇಟ್ಬಿಟ್ಟವನೆ.
ಇವನ್ ಗಾಡಿಗಳಲ್ಲಿ ಫೀಚರ್ಸ್ ಆಗಿರ್ಬೋದು, ಸೀಟಿಂಗ್ ಕಂಫರ್ಟ್ ಆಗಿರ್ಬೋದು, ಕೊಟ್ಟಿರೋಂಥ ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಪ್ರತಿಯೊಂದನ್ನು ಕೊಟ್ಟಿರೋ ಕಾಸಿಗೆ ನೀಟಾಗಿ ಪೋಣಿಸ್ಬಿಟ್ಟವನೆ. 50 ಪೈಸೆ ಹೆಚ್ಚು ಕಮ್ಮಿ ಮಾಡಿಲ್ಲ.
ಗಾಡಿಲಿರುವಂಥ ಸೀಟಿಂಗ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಲಾಂಗ್ ರೈಡ್ ಹೋಗೋ ಟೈಮಲ್ಲಿ ಇರೋ ಎರಡು ಮೊಟ್ಟೆ ಆಮ್ಲೆಟ್ ಆಗ್ಬಿಡ್ತವೆ. ಲಾಕ್ ಡೌನ್ ಟೈಮಲ್ಲಿ ನಮ್ಮ ಜನಕ್ಕೆ ಆಫ್ ರೋಡಿಂಗ್ ಅಂತ ಕೇಳಿದ್ರೆ ಹಂಗಂದ್ರೆ ಏನು ಅನ್ನೋರು. ಅದಕ್ಕೂ ಮುಂಚೆನೆ ಇವನು ಇಂಪಲ್ಸ್ ಅಂತ ಒಂದು ಗಾಡಿನ ಬಿಟ್ಟಿದ್ದ, ಅದನ್ನ ಯಾರು ಕ್ಯಾರೆ ಬುಡ್ಡಿ ಅನ್ಲಿಲ್ಲ. ಇವತ್ತು ಜನರೇಷನ್ ಅಲ್ಲಿ ಆಫ್ ರೋಡ್ ಅಂತ ಟ್ರೆಂಡ್ ಆದ್ಮೇಲೆ ನುಗ್ಗಿ ನುಗ್ಗಿ ತಗೋತಾವ್ರು ಗುರು.
ಹೀರೋ ಗಾಡಿಗಳಲ್ಲಿ ಎಷ್ಟೋ ಗಾಡಿಗಳು ಬಂದೋ ಓದೋ, ಕೆಲವು ಗಾಡಿಗಳು ಫೋಟೋ ಆಗೋಗ್ಬಿಟ್ಟು, ಆದರೆ ಇವ್ರ ವಂಶದಲ್ಲಿ ವಂಶೋದ್ಧಾರಕ ಅಂತ ಉಳ್ಕೊಂಡಿರೋದು ಇದೊಂದೇ ಗಾಡಿ.
ನೀವು ರ್ಯಾಲಿ ಗಾಡಿಗಳನ್ನ ತಗೋಬೇಕು ಅನ್ಕೊಂಡಿರೋರ್ಗಾಗಿರ್ಬೋದು, ತಗೋತೀನಿ ಅನ್ನೋರ್ಗಾಗಿರ್ಬೋದು, ನನ್ನ ಕಡೆಯಿಂದ ಒಂದು ಸಜೆಷನ್ ಏನು ಅಂದ್ರೆ, ನಿಮ್ಮ ಗಾಡೀಲಿ ಅದಿಲ್ಲ ಇದಿಲ್ಲ ಅಂತ ಫೀಲ್ ಮಾಡೋದ್ರ ಬದಲು ಏನು ಕೊಟ್ಟಿದ್ದಾನೆ ಅದ್ರಲ್ಲಿ ಖುಷಿಯಾಗಿದ್ದೀನಪ್ಪ ಅನ್ಕೊಂಡ್ರೆ ಖುಷಿಯಾಗಿರ್ತೀರಾ. ಇಲ್ಲ ಬ್ಲೇಡ್ ಮಾದೇಶನ್ ಗಾಡಿಗಳನ್ನ ತಗೊಂಡು ನೀವು ಮೇಂಟೈನ್ ಮಾಡೋಕ್ಕಾಗದೆ ಮನೆ ಮಠ ಮಾರ್ಕೊಂಡು ತಿರುಪತಿಗೆ ಹೋಗಿ ಲಾಡು ಅಂಗಡಿ ಇಡೋ ಪ್ರೋಗ್ರಾಮ್ ಇರುತ್ತೆ. ನಾನು MT-15 ಬಗ್ಗೆ ಒಂದು ವಿಡಿಯೋ ಬಿಟ್ಟಿದ್ದೆ, ಮಾಸ್ಟರ್ ಆಫ್ ಟಾರ್ಕ್ ಅಂತ. MT-15 ಓಡಿಸೋರಿಗೆ ಟಾರ್ಕ್ ಫೀಲ್ ಆಗಬೇಕು ಅಂದ್ರೆ ನೀವು ರಾಯಲ್ ಎನ್ಫೀಲ್ಡ್ ಗಾಡಿಗಳನ್ನ, ಎಕ್ಸ್ಪಲ್ಸ್ನ, KTM ಗಾಡಿಗಳನ್ನ ಓಡಿಸ್ಬೇಕು. ಕಾಮೆಂಟ್ ಸೆಕ್ಷನ್ ಅಲ್ಲಿ ಗಂಟ್ಲಾರ್ ಹಾಕೊಳೋದಲ್ಲ, ಹರ್ಕೊಂಡ್ರೆ ನಿಮ್ದರ್ದು ಹೋಯ್ತದೆ, ನಮ್ಮ ಅಪ್ಪನ ಮನೆದೇನೋಯ್ತದೆ.
ಫೈನಲ್ ಆಗಿ ಓವರ್ ಆಲ್ ಆಗಿ ಏನು ಹೇಳ್ತೀನಿ ಅಂದರೆ, ನೀವು ರ್ಯಾಲಿ ಎಡಿಷನ್ ತೊಗೊಂಡು ಲಡಾಖ್ ಹೋಗ್ತೀರಾ ಅಂದರೆ ಗಾಡಿ ಪಾರ್ಟ್ಸ್ಗಳೆಲ್ಲ ಅಡಲಡ ಅಂತಿರ್ತವೆ. ಕರೆಕ್ಟಾಗಿರೋ ಟೂರಿಂಗ್ ಕಿಟ್ ಹಾಕ್ಸ್ಕೊಂಡು, ಕರೆಕ್ಟಾಗಿರೋ ಸೀಟ್ ಹಾಕ್ಸ್ಕೊಂಡು ಹೋದ್ರೆ ನಿಮ್ಮ ಬೇಸು ಕರೆಕ್ಟಾಗಿರುತ್ತೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ.